ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸತೀಶ್. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡಿ. ಆಡಿಯನ್ಸ್ಗಳಿಗೆ ಒಂದು ಶಾಕಿಂಗ್ ನ್ಯೂಸ್. ಹೌದು, ಶಾಕಿಂಗ್ ನ್ಯೂಸೇ. ಏನು ಅಂದರೆ, ಇವತ್ತು ಕಿಚ್ಚ ಬರುವುದಿಲ್ಲ, ಜೊತೆಗೆ ಡಬಲ್ ಎಲಿಮಿನೇಷನ್ ಇದೆ. ಯಾರು ಹೋಗ್ತಾರೆ ಎಂಬ ಕುತೂಹಲ ನನ್ನಲ್ಲೂ ಇದೆ, ನಿಮ್ಮಲ್ಲೂ ಇದೆ. ಯಾರು ಹೋಗ್ತಾರೆ ಎಂಬುದು ನಿಮಗೆ ಊಹೆಯ ಪ್ರಕಾರ ಕಮೆಂಟ್ ಮಾಡಿ. ಓಕೆ ಸ್ನೇಹಿತರೆ.
ಇವತ್ತು ವೀಕೆಂಡ್ನಲ್ಲಿ ಕಿಚ್ಚ ಬಾಸ್ ಇರುವುದಿಲ್ಲ. ಕಾರಣ ಇಷ್ಟೇ, ಮಾರ್ಸ್ ಮೂವಿ ರಿಲೀಸ್ ಆದ ಕಾರಣ ಕೆಲವು ಇವೆಂಟ್ಗಳಿಗೆ ಹೋಗಬೇಕಾಗಿದೆ. ಆದ್ದರಿಂದ ಕಿಚ್ಚ ಅವರು ಈ ವೀಕೆಂಡ್ನಲ್ಲಿ ಇರುವುದಿಲ್ಲ. ಇದರ ಬದಲಾಗಿ ಪ್ರೇಮ್ ಜೊತೆಗೆ ರಿಷಾ ಅವರು ಬರಲಿದ್ದಾರೆ. ಅವರ ನೇತೃತ್ವದಲ್ಲಿ ಎಲಿಮಿನೇಷನ್ ಕೂಡ ನಡೆಯುತ್ತದೆ. ಒಂದು ಸಿಂಗಲ್ ಎಲಿಮಿನೇಷನ್ ಅಲ್ಲ, ಈ ವಾರ ಡಬಲ್ ಎಲಿಮಿನೇಷನ್ ಇದೆ. ಯಾರು ಹೋಗ್ತಾರೆ ಎಂಬ ಟ್ವಿಸ್ಟ್ ಭಾರಿ ಇದೆ. ಅಪ್ಡೇಟ್ ಪ್ರಕಾರ ಸ್ಪಂದನ, ಧ್ರುವಂತ್ ಹೋಗೋ ಚಾನ್ಸಸ್ ಇದೆ. ಕಿಚ್ಚ ಇಲ್ಲದೆ ಬಿಗ್ ಬಾಸ್ನ ಮಿಸ್ ಮಾಡ್ಕೊಳ್ತಾ ಇದೀವಿ ಈ ವೀಕ್ ಮಾತ್ರ. ನಿಮಗೆ ಯಾರು ಹೋಗ್ಬೇಕು ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ, ಅಥವಾ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡಿ. ಓಕೆ, ಸಿಗೋಣ ಹೀಗೆ ಮುಂದಿನ ವಿಡಿಯೋದಲ್ಲಿ.